ಇನ್ನೊಂದು 5 ವರ್ಷ ಕೊಡ್ಲಿ ಟೈಮು. ಯಾವ್ದು ಕಾಶಿಗೆ ಅಲ್ಲ, ಭಾರತ ದೇಶನೇ ನಮ್ಮದು. ಭಾರತ ದೇಶ, ಅಖಂಡ ಭಾರತ ನಮ್ಮ ದೇಶ, ಯೋಚನೆನೇ ಇಲ್ಲ.
ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಹಿತಮಂಗಳಂ.
ನರೇಂದ್ರ ಮೋದಿ ಜಿ ಕಿ, ಯೋಗಿ ಜಿ ಕಿ ಜೈ ಶ್ರೀರಾಮ್.
ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಹಿತಮಂಗಳಂ.
ಬಹಳ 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 ತುಂಬಾ ಸಂತೋಷವಾಗಿದೆ. ಇವತ್ತು ಇನ್ನು ಬರಲ್ಲ ಈ ದಿನ, ಸತ್ಯವಾಗ್ಲೂ ಬರಲ್ಲ. ಜೈ ಬೋಲೋ ಮೋದಿಜಿ ಕೋ.
ವಾಸವಾದಿವಿಂದ ಸತ್ವರಾಯ ಮಂಗಳಂ.
ಸಾಕ್ಷಾತ್ ದೇವರು, ಸಾಕ್ಷಾತ್ ದೇವರು ಅವರು, ಏನು ದೇವರ ಸ್ವರೂಪ ಅವರು.
ಚಾರುಮೇಘರೂಪಾಯ ಚಂದನಾದಿ ಚರ್ಚಿತಾಯ
ಹಾರಕಟಕ ಶೋಭಿತಾಯ ಭೂರಿ ಮಂಗಳಂ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಜೈ ಶ್ರೀರಾಮ್, ನಾವೆಲ್ಲ ಹಿಂದೂ.
ಬಹಳ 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 ತುಂಬಾ ಸಂತೋಷವಾಗಿದೆ. ಇವತ್ತು ಇನ್ನು ಬರಲ್ಲ ಈ ದಿನ, ಸತ್ಯವಾಗ್ಲೂ ಬರಲ್ಲ. ಜೈ ಬೋಲೋ ಮೋದಿಜಿ ಕೋ.
ವಾಸವಾದಿವಿಂದ ಸತ್ವರಾಯ ಮಂಗಳಂ.
ಸಾಕ್ಷಾತ್ ದೇವರು, ಸಾಕ್ಷಾತ್ ದೇವರು ಅವರು, ಏನು ದೇವರ ಸ್ವರೂಪ ಅವರು.
ಚಾರುಮೇಘರೂಪಾಯ ಚಂದನಾದಿ ಚರ್ಚಿತಾಯ
ಹಾರಕಟಕ ಶೋಭಿತಾಯ ಭೂರಿ ಮಂಗಳಂ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಜೈ ಶ್ರೀರಾಮ್, ನಾವೆಲ್ಲ ಹಿಂದೂ.
ದೇವ್ರ ಫೋಟೋ ಇದೆ.
ಜೈ ಶಿವಾಜಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶಿವಾಜಿ, ಜೈ ಭವಾನಿ. ನಾವೆಲ್ಲ ಹಿಂದೂ,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಜೈ ಬೋಲೋ ನರೇಂದ್ರ ಮೋದಿ ಕೆ ಜೈ, ಶ್ರೀ ರಾಮಚಂದ್ರ ಪ್ರಭು ಕೆ ಜೈ, ಜೈ ಬೋಲೋ ಅಯೋಧ್ಯ ರಾಮಯ್ಯ ಕೆ ಜೈ, ಜೈ ಬೋಲೋ MULBAGAL ಕೋದಂಡ ಸ್ವಾಮಿ ಕೆ ಜೈ ಬೋಲೋ ಶ್ರೀರಾಮ್ ಕೆ
ಇವತ್ತು ಬಜಾರ್ ಬೀದಿಯಲ್ಲಿ, ಬಜಾರ್ ರಸ್ತೆಯಲ್ಲಿ ನೋಡ್ಬೋದು, ಎಲ್ಲ ಹಿಂದೂ ಪರ ಮುಖಂಡರು ರಾಮ ಮಂದಿರದಿಂದ ತುಂಬಾ ವಿಜೃಂಭಣೆ ಮಾಡ್ತಾ ಇದ್ದಾರೆ. ಸರ್, ರಾಮ ಮಂದಿರ ಇವತ್ತೇನು ಪ್ರತಿಷ್ಠಾಪನೆ ಆಗಿದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಸುಮಾರು 500 ವರ್ಷಗಳ ಹೋರಾಟಕ್ಕೆ ಇವತ್ತು ಸಂದಿರುವ ಜಯ ನಮಗೆ. ಪ್ರತಿಯೊಬ್ಬ ಹಿಂದಿಯು, ಈ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದಿಯು ಇವತ್ತು ಎದೆಯನ್ನು ಉಬ್ಬಿಸಿ ನಡೆಯಬೇಕಾಗಿರ್ತಕ್ಕಂಥ ಒಂದು ದಿನ ಆಗಿದೆ. ನಮ್ಮ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಮಗಾಗಿ ಮಾಡತಕ್ಕಂಥ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಏನು ಇವತ್ತೆಲ್ಲ ಅಂಗಡಿ ಮುಗ್ಗಟ್ಟುಗಳೆಲ್ಲ ಮುಚ್ಚಿ ಎಲ್ಲರೂ ಪ್ರತಿಯೊಂದು ಮನೆಯಿಂದ ತುಂಬಾ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಾ.
ಅದೇ ಅದೇ
ಯಾವ ತರ ಒಂದು ಸಿದ್ಧತೆಗಳು ಮಾಡ್ಕೊಂಡಿದೆ? ರಾತ್ರಿಗೆ ಏನಾದ್ರು
ಹೌದು, ರಾತ್ರಿ ಮತ್ತೆ ಇದು ನಮ್ಮ ಜೀವಮಾನದಲ್ಲಿ ಎಲ್ಲರೂ ವರ್ಷಕ್ಕೆ ಒಂದೊಂದು ಹಬ್ಬ ನೋಡಿರ್ತೇವೆ. ವರ್ಷಕ್ಕೆ ಒಮ್ಮೆ ಬರ್ತದೆ ಹಬ್ಬ. ಆದ್ರೆ ಈ ಹಬ್ಬ ನಮಗೆ ನಮ್ಮ ಜೀವಮಾನದಲ್ಲಿ ಒಮ್ಮೆ ಮಾತ್ರ ಬರ್ತಕ್ಕಂಥ ಹಬ್ಬ ಇದು. ಅದಕ್ಕಾಗಿ ನಾವು ಇವತ್ತು ನಮ್ಮ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ನಾವು ಮುಚ್ಚಿ ದೇವರ ಕಾರ್ಯದಲ್ಲಿ ಪಾಲ್ಗೊಂಡು ದೇವರ ಕ್ರಿಯೆಯನ್ನು ಮಾಡ್ತಾ ಇವತ್ತು ನಾವು ಭಜನೆ ಎಲ್ಲ ಮಾಡಿಕೊಂಡು ಪ್ರಸಾದ ವಿನಿಯೋಗ ಮತ್ತೆ ಇಲ್ಲಿ ಪಾನಕ ಹೆಸರುಬೇಳೆ ಎಲ್ಲ ವಿನಿಯೋಗ ಮಾಡಿ ಸಂಜೆ 7 ಗಂಟೆಗೆ ಮತ್ತೆ ರಾಮಸ್ವಾಮಿ ದೇವಸ್ಥಾನದಲ್ಲಿ ಅಖಂಡ ಭಜನೆಯನ್ನು, ಕನ್ಯಕಾ ಪರಮೇಶ್ವರ ದೇವಸ್ಥಾನದಲ್ಲಿ ಭಜನೆಯನ್ನು ಮತ್ತೆ ಅಖಂಡ ದೀಪಾರಾಧನೆಯನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಪ್ರತಿಯೊಬ್ಬರು ನಮ್ಮ ಆರ್ಯವೈಶ್ಯ ಜನಾಂಗದವರು ಎಲ್ಲರೂ ತಮ್ಮ ತಮ್ಮ ಮನೆಗಳ ಮುಂದೆ 5-5 ದೀಪಗಳನ್ನು ಹಚ್ಚಿ ದೀಪಾವಳಿ ಹಬ್ಬವನ್ನು ಸಹ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಏನ್ ನಮ್ ಯೂಟ್ಲಂತೂ ಜೈ ಮೋದಿಜಿ, ಜೈ ಯೋಗಿಜಿ, ಜೈ ಶ್ರೀರಾಮ್ ಅಂತ ಇದ್ದಾರೆ. ಏನ್ ಅಷ್ಟೊಂದು ಪ್ರೀತಿ ಯಾಕೆ ನಿಮ್ ಮೋದಿಜಿ ಯೋಗಿಜಿ ಮೇಲೆ?
ಅಲ್ಲ, ನಮ್ಗೆ 3 ಜನ ಒಬ್ಬರೇ ಆಗಿದ್ದಾರೆ ಇವತ್ತು.
70 ವರ್ಷದಿಂದ ಮಾಡ್ದಾಗಿರೋದು ಇವಾಗ ನಮ್ಮ ಮೋದಿಜಿ ಅವ್ರು 10 ವರ್ಷದಲ್ಲಿ ಮಾಡಿದ್ದಾರೆ. ಅದಕ್ಕೆ ತುಂಬಾ ಖುಷಿ ಆಗ್ತಿದೆ. ಇದೇ ತರ ಇನ್ನು ಮುಂದೆ ತುಂಬಾ ದೇವಸ್ಥಾನಗಳನ್ನ ಕಟ್ಬೇಕಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ರಾಮನ ಒಂದು ಪ್ರತಿಷ್ಠಾಪನೆ ಆಗಿದೆ, ನಿಮ್ಗೆ ಯಾವ ತರ ನಿಮ್ಮ ಮನಸ್ಸಿಗೆ ಏನು?
ತುಂಬಾ ಖುಷಿ ಆಗ್ತಿದೆ. ಟೆಂಟ್ ಅಲ್ಲಿ ಇದ್ರು ಇಷ್ಟ ದಿವಸ, ಇವಾಗ ದೊಡ್ಡ ಪ್ಯಾಲೇಸ್ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಇದೆಲ್ಲ ನಮ್ ಹಿಂದೂಗಳಿಗೆ ಒಂದ್ ದೊಡ್ಡ ಹಬ್ಬ ತರ. ಅದಕ್ಕೆ
ಮೋದಿಜಿ ಯೋಗಿಜಿಗೆ ಯಾಕೆ ನೀವು ಇಷ್ಟೊಂದು ಇದ್ ಮಾಡ್ತಾ ಇದ್ದೀರಾ ಸರ್?
ಅಲ್ಲ, ನಾವು ಯಾವುದೇ ಒಂದು ದೇವ್ರನ್ನ ಪೂಜೆ ಮಾಡೋದಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ಅವ್ರು ಆ ಸ್ಥಾನದಲ್ಲಿ ನಿಂತ್ಕೊಳ್ತಾರೆ ಅನ್ನೋದಕ್ಕೆ ನಮ್ಮ ಒಂದು ಭಾವನೆಗಳನ್ನ ಅವ್ರಿಗೆ ವ್ಯಕ್ತ ಮಾಡ್ತೀವಿ. ಆ ಭಾವನೆಗಳಿಗೆ ಅವರು ನಮ್ಗೆ ಉತ್ತರಿಸ್ತಾರೆ. ಆ ಉತ್ತರವನ್ನು ಅವ್ರು ಕೊಡ್ತಾರೆ ಅಂತ ಅವ್ರಿಗೆ ದೇವರ ಸ್ಥಾನ ನಾವು ಕೊಡ್ತೀವಿ. ಅದೇ ರೀತಿ.
ನೀವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್, ಬಹಳ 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 ತುಂಬಾ ಸಂತೋಷವಾಗಿದೆ. ಇವತ್ತು ಇನ್ನು ಬರಲ್ಲ ಈ ದಿನ, ಸತ್ಯವಾಗ್ಲೂ ಬರಲ್ಲ. ಜೈ ಬೋಲೋ ಮೋದಿಜಿ ಕಾ, ಜೈ ಬೋಲೋ ಮೋದಿಜಿ ಕಾ, ಜೈ ಬೋಲೋ ಶ್ರೀರಾಮಚಂದ್ರ ಪ್ರಭು ಕಾ.
ಹೇಳ್ತೀರಾ?
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ಪ್ರತಿಯೊಬ್ಬ ಹಿಂದುವಿನ ಕನಸು ನನಸಾಗಿರೋ ದಿವಸ ಆದ್ರಿಂದ ಇಲ್ಲಿ ಮಾತುಗಳೇನಿಲ್ಲ. ಅವನ ಪ್ರಾರ್ಥನೆ, ಈ ಪ್ರಾರ್ಥನೆಗೆ ಮೂಲ ಆಗಿರೋದು ಯಾರು? ಮೋದಿಜಿ. ಇವತ್ತು ಅವ್ರು ಸಾಧಿಸಿದ್ದಾರೆ, ಅದಕ್ಕೋಸ್ಕರ ಜಸ್ಟ್ ಮೋದಿ ಅಂತ ಎಲ್ಲರೂ ಹೇಳ್ತಾ ಇದೀವಿ. ಯಾರೇ ಆಗ್ಲಿ ಒಂದು ಒಳ್ಳೇದ್ ಮಾಡಿದಾಗ ಚಪ್ಪಾಳೆ ತಟ್ಟಲೇಬೇಕು. ಒಳ್ಳೇದ್ ಮಾಡಿದ್ದಾರೆ ದೇಶಕ್ಕೋಸ್ಕರ.
ಮೋದಿಜಿ ಬಗ್ಗೆ ನಾವು ಹೇಳ್ಬೇಕು ಅಂದ್ರೆ, ಯೋಗಿಜಿ ಮತ್ತೆ ಹೇಳ್ಬೇಕಂತ ಹೇಳಿದ್ರೆ, ಯೋಗಿಜಿ ಯಾವ ಒಂದು ಧರ್ಮಕ್ಕೂ ಅವರು ಮೋಸ ಮಾಡಿದವರಲ್ಲ. ಹಿಂದೂ ಅಂತ ಅಲ್ಲ, ಪ್ರತಿಯೊಂದು ಮಾನವ ಕುಲಕ್ಕೆ ಅವರು ಒಂದು ಆದರ್ಶ ಪುರುಷ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಯೋಗಿಜಿ ಅಂದ್ರೆ ನಮ್ಗೆ ಅಷ್ಟು ಇಷ್ಟ. ಮೋದಿಜಿ ಅವರು ಸಾಕ್ಷಾತ್ ದೇವರು, ಸಾಕ್ಷಾತ್ ದೇವರು ಅವರು, ಏನು ದೇವರ ಸ್ವರೂಪ ಅವರು. ಆದ್ರಿಂದ ನಾವು ಅಷ್ಟೊಂದು ಪ್ರೀತಿ ಮಾಡೋದು.
ನೀವು ಅನ್ಕೊಂಡಿದ್ರ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗತ್ತೆ ಅಂತ?
ನಾವು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ, ಅಂತದು ಇವತ್ತು ನಮ್ಮ ಕನಸು ನನಸಾಗಿದೆ. ಅದು ನಮ್ಗೆ ತುಂಬಾ ಸಂತೋಷ ಆಗಿದೆ. 500 ವರ್ಷಗಳಿಂದ ಆಗದೆ ಇರುವಂತಹ ಒಂದು ಇದು ಪ್ರತಿಷ್ಠಾಪನೆ ಇವತ್ತು ನಡೆದಿದೆ. ತುಂಬಾ ಸಂತೋಷವಾಗಿದೆ, ತುಂಬಾ ಆನಂದವಾಗಿದೆ.
ಇದೊಂದು ಮಾತ್ರ ನಿಜ, ಅನ್ಕೊಂಡಿದ್ವಾ ಅನ್ನೋದಲ್ಲ. ಆವತ್ತಿಂದ ಇವತ್ತವರೆಗೂ ಇದು ಹಿಂದೂ ರಾಜ್ಯ, ಹಿಂದೂ ರಾಜ್ಯ, ಹಿಂದೂ ರಾಜ್ಯ. ಒಂದ್ ದಿವಸ ಲೇಟ್ ಆಗಿರ್ಬೋದು, ಬರೋದು ಅನ್ನಂತೂ ಕನ್ಫರ್ಮ್ ಆಗಿತ್ತು, ಇವತ್ತು ಬಂದಿದ್ದಾರೆ. ಇದ್ರಲ್ಲಿ ಯಾವುದೇ ಅನುಮಾನ ಇರ್ಲಿಲ್ಲ.
ಅಲ್ಲ, ಕೆಲವರೆಲ್ಲ ಹೇಳ್ತಾ ಇದ್ರು ಮಂದಿರ್ ಬನಾಯಂಗೆ ಅಂತ ಹೇಳ್ತಾರೆ, ಡೇಟ್ ನೈ ಬೋಲಂಗೆ ಅಂತ. ಇವತ್ತು ಅಂತವ್ರಿಗೆ ಏನ್ ಉತ್ತರ ಕೊಡ್ತೀರಿ?
ಯಾವುದೇ ಆಗ್ಲಿ ಎಕ್ಸ್ಪೈರಿ ಡೇಟ್ ಯಾರಾದ್ರೂ ಹೇಳಕ್ಕಾಗತ್ತಾ? ಆಗಲ್ಲ. ಇವತ್ತು ಎಕ್ಸ್ಪೈರಿ ಡೇಟ್ ಆಯ್ತು, ಇವತ್ತು ನಾವು ಬರ್ಬೇಕಾಗಿತ್ತು, ಬಂದಿದ್ದಾರೆ, ಬರ್ತಾರೆ, ಬಂದಿದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾವೇನು ಹೇಳಲ್ಲ, ಮಾಡಿ ತೋರಿಸ್ತೀವಿ.
ಅದು
ಮೋದಿಜಿ
ಕಾಶಿ ಮಥುರಾ
ಅಯೋಧ್ಯೆದು ನಮ್ಗೆ ಎಲ್ಲ ಆಗಿದೆ. ಇವಾಗ ನೆಕ್ಸ್ಟ್ ಬಂದು ಕಾಶಿ ಮಾತ್ರ ಬೇಗ ಇತ್ಯರ್ಥ ಆಗಿ ನಮ್ಮ ದೇವಸ್ಥಾನ ಏನಿದೆ ಅದು ಮತ್ತೆ ಪ್ರತಿಷ್ಠಾಪನೆ ಆಗ್ಬೇಕು ಬೇಗ.
ಆಗೋಗತ್ತೆ ಕಂದ, ಯೋಚನೆ ಮಾಡಬೇಡ. ಇನ್ನೇನು ಇನ್ನೊಂದು 5 ವರ್ಷ, ಮತ್ತೆ ಇನ್ನೊಂದು 5 ವರ್ಷ ಕೊಡ್ಲಿ ಟೈಮು. ಯಾವುದೇ ಕಾಶಿನೇ ಅಲ್ಲ, ಭಾರತ ದೇಶನೇ ನಮ್ಮದು. ಭಾರತ ದೇಶ, ಅಖಂಡ ಭಾರತ ನಮ್ಮ ದೇಶ, ಯೋಚನೆನೇ ಇಲ್ಲ. ನಾವೇನಿದ್ರು ಸನ್ಮಾರ್ಗದಲ್ಲಿದ್ರೆ ಅವ್ನು ನಮ್ ಜೊತೆ ಇರ್ತಾನೆ. ಇದೊಂದು ನೆನ್ಪಿಟ್ಕೊಳ್ಳಿ, ಪ್ರತಿಯೊಬ್ರು ಸನ್ಮಾರ್ಗದಲ್ಲಿರಿ, ಅವ್ನು ನಮ್ ಜೊತೆ ಇರ್ತಾನೆ. ರಾಮಾಯಣ ನಡೆದಿದ್ದ ದಾರಿಯನ್ನು ನಾವು ಪ್ರತಿಯೊಬ್ರು ನಡೆಯೋಣ. ಆಟೋಮೆಟಿಕ್ ಆಗಿ ಏನು ಇಲ್ಲ, ರಾಮರಾಜ್ಯಂ ಐತುಂದಿ ವಸ್ತುಂದಿ వచ్చేయింది. ಜೈ ಶ್ರೀರಾಮ್.
ನಾವು ಬಾಲಾ ಸಾಹೇಬ್ ಠಾಕ್ರೆ ಅವ್ರಿಗೆ thanks ಹೇಳ್ಬೇಕು. ಅವ್ರು ಇಲ್ಲಿ ಇರದೇ ಇರ್ಬೋದು, ಆದ್ರೆ ಅವ್ರು ಅಲ್ಲಿಂದ ತುಂಬಾ ಖುಷಿ ಬೀಳ್ಬೋದು. ಮೋದಿಜಿ ಯೋಗಿಜಿಗ್ ಮುಂಚೆ ಫಸ್ಟ್ ಅವರೇ ಈ ಟಾಪಿಕ್ ನ ರೈಸ್ ಮಾಡಿದ್ದು. ಮತ್ತೆ ಅವ್ರೊಬ್ರೇ ಅಲ್ಲ, ಇದ್ರ ಹಿಂದೆ ಇನ್ನೂ ತುಂಬಾ ಜನ ಇದ್ದಾರೆ. ಲಾಯರ್ ಕೆ ಪರಸರನ್ ಜಿ ಅವರಾಗಿರ್ಬೋದು, ಇದೇ ತರ ಇನ್ನೂ ತುಂಬಾ ಜನ ಇದ್ದಾರೆ. ಎಲ್ರಿಗೂ thanks.
ಹೆಸರುಗಳು ಬೇಡಪ್ಪ, ಪ್ರತಿಯೊಂದು ಬೀಜಾನು ಇವತ್ತು ಮರವಾಗಿದೆ. ಪ್ರತಿಯೊಂದು.
ಏನು ಬಜಾರ ಬುದ್ಧಿಯಲ್ಲಿ ಶ್ರೀರಾಮ ಭಕ್ತರ ಒಂದು ಘೋಷಣೆ ಮುಗಿಲು ಮುಟ್ಟಿದೆ. ಶ್ರೀರಾಮ್ ಜೈರಾಮ್ ಎನ್ನುತ್ತಾ ಘೋಷಣೆಗಳನ್ನು ಕೂಗುತ್ತಾ ತಮ್ಮ ಭಕ್ತಿಯನ್ನು ತೋರಿಸ್ತಾ ಇದ್ದಾರೆ.
ಈಗ ನಮ್ಮ ಜೊತೆ BJP ಮುಖಂಡರು ಹಾಗೂ ಹಿಂದೂ ಮುಖಂಡರು ಹರೀಶ್ ಅನ್ನೋರಿದ್ದಾರೆ. ಏನು ಇವತ್ತು ಶ್ರೀರಾಮನ ಪ್ರತಿಷ್ಠಾಪನೆ ಒಂದು ಕಾರ್ಯಕ್ರಮ ಇಡೀ ಭಾರತ ದೇಶದಲ್ಲಿ ವಿಶ್ವದಲ್ಲಿ ವಿಜೃಂಭಣೆ ನಡೀತಾ ಇದೆ. ಅವರ ಒಂದು ಅನಿಸಿಕೆ ಕೇಳೋಣ.
ಜೈ ಶ್ರೀರಾಮ್. 500 ವರ್ಷಗಳ ಹಿಂದೆ ಆದಂಥ ಒಂದು ಅನಾಹುತದ ಫಲವಾಗಿ ಏನು ಹಿಂದೂಗಳು ಹೋರಾಟ ಮಾಡಿ 1,70,000 ಜನ ಅವರ ಪ್ರಾಣಾರ್ಪಣೆಯನ್ನು ಮಾಡಿ ಕೊನೆಗೆ ಮೋದಿಯವರ ನೇತೃತ್ವದಲ್ಲೇ ಇವತ್ತು ಏನು ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇದು 140 ಕೋಟಿ ಭಾರತೀಯರ ಅಥವಾ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರ ಒಂದು ಖುಷಿಗೆ ಕಾರಣವಾಗಿದೆ. ರಾಮನ ವನವಾಸ, ಅಜ್ಞಾತವಾಸ ಎಲ್ಲ ಮುಗಿದು ಇವತ್ತು ಪಟ್ಟಾಭಿಷೇಕ ಆಗ್ತಾ ಇದೆ. ಈ ಒಂದು ಸುಮುಹೂರ್ತದಲ್ಲಿ ಭಾರತ ದೇಶದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ತಾಯಂದ್ರು, ವಿಶೇಷವಾಗಿ ತಾಯಂದ್ರು, ಹೆಣ್ಣು ಮಕ್ಕಳು ಆಸಕ್ತಿಯಿಂದ ಏನು ಇವತ್ತು ರಾಮನ ಕಾರ್ಯದಲ್ಲಿ ತೊಡಗಿದ್ದಾರೆ. ರಾಮ ಇವತ್ತು ಭಾರತಕ್ಕಲ್ಲ ವಿಶ್ವಕ್ಕೆ ಮಾನವರಾಗಿ, ಆದರ್ಶ ಪುರುಷರಾಗಿ, ಮಾರ್ಗದರ್ಶಕರಾಗಿ ಮೋದಿಜಿಯವರು ಹೇಳಿದ್ರು, ನನ್ನ ಪರಿಪಾಲನೆನೇ ರಾಮನ ಒಂದು ಆದರ್ಶ ಅಥವಾ ಅವರ ಒಂದು ಆಶೀರ್ವಾದದಿಂದಾನೇ ನಡೀತಾ ಇರೋದು ಅಂತ. 73ರ ಇಡೀ ವಯಸ್ಸಿನಲ್ಲಿ ಏನು ಮೋದಿಜಿಯವರು ಎಲ್ಲ ದೇವಸ್ಥಾನಗಳ ಒಂದು ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡಿ, ಈ ಚಳಿ ತಣ್ಣೀರಲ್ಲಿ ಸಮುದ್ರ ಸ್ನಾನ ಮಾಡಿ, ನಾವು ಪಕ್ಕದ ಹಳ್ಳಿ ಬೇರೆ ಜಿಲ್ಲೆಗೋ ಬೇರೆ ರಾಜ್ಯಕ್ಕೋ ಹೋಗ್ಬಿಟ್ರೆ ಮಾರನೇ ದಿವಸ ನಾವು ಬಂದ ತಕ್ಷಣ ನಮಗೆ ಕೆಮ್ಮು ನೆಗಡಿ ಎಲ್ಲ ಬಂದ್ಬಿಡುತ್ತೆ. ಈ 73ನೇ ವಯಸ್ಸಲ್ಲಿ ಮೋದಿಯವರು ಅಂದರೆ ದೈವಾಂಶ ಸಂಭೂತರವರು, ದೈವಾಂಶ ಸಂಭೂತರೇ, ಈ ಕಾರ್ಯಕ್ಕೋಸ್ಕರನೇ ಜನ್ಮ ತಾಳಿರುವಂಥವ್ರು. ದೇವರು ಒಂದೊಂದು ಯುಗದಲ್ಲಿ ಒಂದೊಂದು ಜನ್ಮವನ್ನು ತಾಳಿ ಮಾನವರ ಜೊತೆ ಎಲ್ಲ ಬೆರೆತು ಒಳ್ಳೆಯದನ್ನ ಏನು ಸಂರಕ್ಷಣೆ ಮಾಡ್ತಾ ಕೆಟ್ಟದನ್ನ ಸಂಹಾರ ಮಾಡ್ಕೊಂಡು ಬಂದಂಥ ಇತಿಹಾಸ. ತ್ರೇತಾಯುಗದಲ್ಲಿ ರಾಮ, ದ್ವಾಪರ ಯುಗದಲ್ಲಿ ಕೃಷ್ಣ, ಈ ಕಲಿಯುಗದಲ್ಲಿ ನಾವು ಮೋದಿಯವ್ರನ್ನ ನೋಡ್ತಾ ಇದ್ದೀವಿ. ಒಳ್ಳೆತನ ಉಳ್ಸೋಕ್ಕೋಸ್ಕರನೇ ಹುಟ್ಟಿರತಕ್ಕಂಥ ಮಹಾನುಭಾವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಇವತ್ತು ಬರೀ ಭಾರತ ದೇಶದಲ್ಲಿ ಮಾತ್ರ ಇವತ್ತು ಏನು ರಾಮನ ಕಾರ್ಯ ನಡೀತಾ ಇಲ್ಲ, ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಇವತ್ತು TV ನೋಡಿದಾಗ ನಮ್ಗನ್ಸುತ್ತೆ ವಿದೇಶದಲ್ಲಿ ಇದಕ್ಕಿಂತ ಅದ್ಧೂರಿಯಾಗಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯರಾಗಿ ಈ ಒಂದು ಕಾಲಘಟ್ಟದಲ್ಲಿ ಹುಟ್ಟಿದ ನಾವೇ ಧನ್ಯರು. ಇಂಥ ಒಂದು ಅದ್ಭುತ ಕಾರ್ಯಕ್ಕೆ ನಾವು ಸಾಕ್ಷಿಯಾಗಿದ್ದೀವಿ. ಈ ಒಂದು ಕಾರ್ಯದಲ್ಲಿ ನಮ್ಮನ್ನು ನಾವು ಸ್ವಯಂಕೃತವಾಗಿ ತೊಡಗಿಸ್ಕೊಂಡಿದ್ದೀವಿ. ಅದ್ಭುತವಾದ ಕಾರ್ಯ ನಡೀತಾ ಇದೆ. ಮೋದಿಜಿ ಅವರು ಹೇಳಿದ್ರು, ಇವತ್ತು ಏನು ಮನೆ ಮನೆಯಲ್ಲಿ ದೀಪವನ್ನು ಬೆಳಗಿಸುವಂಥ ಕಾರ್ಯ ಇದೆ, ಅದು ಭಾರತ ದೇಶದ ಬಡತನ ನಿರ್ಮೂಲನೆ ಆಗಲಿ ಅಂತ ಪ್ರಾರ್ಥನೆ ಮಾಡು ಅಂತ ಹೇಳಿದ್ರಾಗ್ಲಿ ಬೇರೆ ಏನೋ ಸ್ವಾರ್ಥ ಇಟ್ಕೊಂಡು ಹೇಳಲಿಲ್ಲ. ಅದ್ಭುತವಾದ ಒಂದು ಕಾರ್ಯ. ನಮ್ಮ ಹಿರಿಯರ ತ್ಯಾಗ ಬಲಿದಾನಕ್ಕೆ ಪ್ರತಿಫಲವಾಗಿ ಇವತ್ತು ನಾವು ರಾಮಮಂದಿರದ ಅಯೋಧ್ಯೆಯನ್ನು ನೋಡ್ತಾ ಇದ್ದಾರೆ. ಕೆಲವರು ಮನಸ್ಥಿತಿ ಕಡಿಮೆ ಇರುವಂಥವ್ರು ಅದಕ್ಕೆ ಹೋಗಿಲ್ಲ. ಮೋಸ್ಟ್ಲಿ ಅವ್ರ ಪಾಪದ ಫಲ ಅನ್ಸುತ್ತೆ. ಪಾಪಿಗಳಿಗೆ ಒಳ್ಳೆ ಕಾರ್ಯಕ್ಕೆ ಹೋಗೋದಕ್ಕೆ ಜಾಗ ಸಿಗೋದಿಲ್ಲ. ಹಾಗಾಗಿ ಅವ್ರ ಪಾಪ ಇನ್ನೂ ತೊಳೆದಿಲ್ಲ ಅನ್ಸುತ್ತೆ. ಮುಂದಿನ ದಿನಗಳು ಅವ್ರ ಪಾಪ ಪರಿಹಾರ ಮಾಡಿ ಅವರು ಕೂಡ ರಾಮನ ದರ್ಶನ ಸಿಗಲಿ ಅಂತ ಆಶಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೂಡ ರಾಮನ ದರ್ಶನ ಮಾಡೋದಕ್ಕೆ ಅಯೋಧ್ಯೆಗೆ ಹೋಗುವಂಥವ್ರು ಇದ್ದೀವಿ. ಜೈ ಹಿಂದ್, ಜೈ ಶ್ರೀರಾಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.